ಒಂದು ರಾಜ್ಯ ಬಜೆಟ್ನಲ್ಲಿ ಉತ್ತರ ಕರ್ನಾಟಕ ಆಯ್ತು, ಕಲ್ಯಾಣ ಕರ್ನಾಟಕ ಆಯ್ತು, ಕೆಲವೊಂದು ಒಳ್ಳೆಯ ಬಜೆಟ್ ಆದ್ರೆ ಕೆಲವೊಂದು ರೈತರಿಗೆ ಏನೈತಿ, ಕೆಲವೊಂದು ಬಜೆಟ್ ಏನು ಶೂನ್ಯ ಬಜೆಟ್ ಅಂತಲೂ ಹೇಳ್ಬೋದು. ನಮ್ಗೆ ಹೆಚ್ಚು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು, ಕುಕ್ನೂರು ಯಲಬುರ್ಗಾ ಭಾಗದಾಗ ಹೆಚ್ಚು ಜಿಂಕೆ ಹಾವಳಿ ಹೆಚ್ಚೈತಿ. ಇನ್ನೂ ಗದಗ ಇನ್ನೂ ಹೆಚ್ಚು ಬೇರೆ ಬೇರೆ ಜಿಲ್ಲಾದಾಗೂ ಜಿಂಕಿದ ಹಾವಳಿನೂ ಭಯಂಕರ ಐತಿ. ಹೆಚ್ಚಾನ್ ಹೆಚ್ಚಂದ್ರೆ ನಮ್ಮ ಸರ್ವೆ ಪ್ರಕಾರ ಅಂದ್ರೆ ನಮ್ಮ ಯಲಬುರ್ಗಾ ತಾಲೂಕು ಹೆಚ್ಚು ಜಿಂಕೆ ಹಾವಳಿ ಹೆಚ್ಚೈತಿ. ನಾವು ಬೆಳಗಾವಿ ಅಧಿವೇಶನದಾಗ ಈಗಾಗಲೇ ಒಂದು ಸಲ ಅದನ್ನು ಏನೋ ಒಂದು ಘೋಷಣೆ ಮಾಡ್ತಾರೆ, ಏನೋ ಒಂದು ಮನವರಿಕೆ ಮಾಡ್ತಾರೆ ಅನ್ಕೊಂಡಿದ್ವಿ. ಅಲ್ಲಿ ಆದ್ರೆ ಮನವಿ ಸಲ್ಲಿಸಿದ್ವಿ ರೋಣದಾಗ. ಮನವಿ ಸಲ್ಲಿಸಿದ್ರೆ ಏನೂ ಪ್ರಯೋಜನ ಆಗಿಲ್ಲ. 2009ರಲ್ಲಿಂದ ಇಲ್ಲಿವರೆಗೆ ಏನೋ ಹೋರಾಟ ಮುಂದುವರಿತಾನೆ ಐತಿ, ಮನವಿ ಸಲ್ಲಿಸತ್ತಾನ ಬಂದ್ವಿ. ಸರ್ಕಾರಕ್ಕೆ ಏನೋ ಮನವಿ ಸಲ್ಲಿಸಿದ್ರೆ ಜಿಂಕಿ ವನದ ಬಗ್ಗೆ ಆಯ್ತು, ಯಾವುದೋ ಜಿಂಕಿ ಸಲುವಾಗಿ ಆಯ್ತು, ರೈತರ ಬಗ್ಗೆ ಆಯ್ತು, ರೈತರ ಯೋಜನೆ ಬಗ್ಗೆ ಆಯ್ತು, ಏನು ಯಾವುದು ಸರ್ಕಾರ ಇದಕ್ಕೆ ತುಟಿ ಪಿಟ್ಟು ಕಂದಿಲ್ಲ. ಹೀಗಾದಾಗ ರೈತರು ಮುಂದೆ ತಮ್ಮ ಜೀವನ ಮಾಡೋದು ಹೆಂಗೆ? ಈಗ ರೈತರು ಜಿಂಕೆ ಹಾವಳಿ ಸಲುವಾಗಿ ಹೆಂಗಾಗೈತೆ ಅಂದ್ರೆ, ಬಿಡಪ್ಪ, ಬಿತ್ತಿದ್ರೆ ಜಿಂಕೆ ತಿಂದು ಹೋಕ್ಕವು, ಸುಮ್ಮನೆ ಏನು ಮಾಡೋದು ಅಂತೇಳಿ ಬಿತ್ತೋದು ಸಹಿತ ಬಿಟ್ಟಾರ. ಅದು ಒಂದು ಜಿಂಕೆ ವನ ಮಾಡಿ ಇದು ಕೂಡಿ ಎಲ್ಲಾರು ಕೂಡಿ ಹಾಕಿದ್ರೆ ಬಿತ್ಕೊಂಡು ತಮ್ಮ ಜೀವನ ಕಟ್ಕೊಳಕ್ಕೆ, ಸಾಲ ಹರ್ಕೊಳಕ್ಕೆ ಒಂದು ಏನೋ ಒಂದು ಅನುಕೂಲತೆ ಆಕೈತೆ ಅಂತ ನಾವು ಮತ್ತೆ ಹೊಳ್ಳಿ TV ಮಾಧ್ಯಮ ಮೂಲಕ ಯಾವ ತಿಂಗಳದಿಂದನೂ ನಾವು ಆಗ್ರಹಿಸಿದ್ವಿ, ಎಲ್ಲ ಮಾಡಿದ್ವಿ, ಮನವಿ ಕಲ್ತು ಕೊಟ್ಟಿವಿ. ಏನೇ ಮಾಡಿದ್ರು ಅದಕ್ಕೆ ರೈತರು ಬಜೆಟ್ ಆಗಲಿಲ್ಲ, ಶೂನ್ಯ ಬಜೆಟ್ ಅಂತಲೇ ಹೇಳ್ಬೋದು. ಇವತ್ತು 5 ಲಕ್ಷವರೆಗೆ ಸಾಲ ಪಡ್ಕೋಬೋದು ಅಂತ ಹೇಳ್ಯಾರ. ಅದು ಎಲ್ಲರಿಗೆ ಸಾಲ ಸಿಗಲ್ಲ. ಅದು ರೈತರಿಗೆ ಸಾಲನ ಸಂಪೂರ್ಣ ಮನ್ನಾ ಮಾಡ್ಬೇಕು, ಮಾಡ್ರಿ ಅಂತ ಹೇಳಿದ್ವಿ. ಆ ಸಾಲನೂ ಮನ್ನಾ ಮಾಡಲಿಲ್ಲ. ಇವರು ಇವು ಅತಿವೃಷ್ಟಿ ಅನಾವೃಷ್ಟಿ ಹಾಳಾಗ್ಯಾವು. ಹಾಳಾಗಿದ್ದಕ್ಕೆ ಇವತ್ತು ಮೇಲೆ ಮೇಲೆ ಏನಾಗುತ್ತೆ, ನೋಟಿಸ್ ಕಳ್ಸಾಕತ್ತಾರೆ. ಹಣ ಕಟ್ಟಕ್ಕೆ ಸತ್ಯ ಸಾಲ ಕಟ್ಟಕ್ಕೆ ದುಡ್ಡಿದ್ದಿಲ್ಲ. ಈ ಸಂದರ್ಭದೊಳಗೆ ಸಾಲ ಮನ್ನಾ ಮಾಡಿದ್ರೆ ಇನ್ನೂ ಎಷ್ಟೋ ರೈತರಿಗೆ ಬದುಕ್ಯನಕ್ಕೆ ಅನುಕೂಲ ಆಕಿತ್ತು. ಹೀಗಾಗಿ ಸರ್ಕಾರ ನಮ್ಗೆ ರೈತರಿಗೆ ಅನ್ಯಾಯ ಮಾಡುತ್ತೆ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ನಮ್ಮ ಮನವಿ ಮಾಡ್ಕೊಂಡಿದ್ದೀನಿ. ಧನ್ಯವಾದ.